Hemavathi link canal ಹೋರಾಟದ ಕಿಚ್ಚು ಮತ್ತೊಮ್ಮೆ ಮುನ್ನೆಲೆಗೆ ಬಂದಿದೆ. ವಿರೋಧದ ಮಧ್ಯೆಯೂ ಕೂಡ ಕಾಮಗಾರಿಯನ್ನು ನಡೆಸೋದಕ್ಕೆ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. ಕಾಮಗಾರಿ ನಡೆಯುವ ಸ್ಥಳದಲ್ಲೇ ಪ್ರತಿಭಟನೆಗೆ ಕರೆ ಕೊಡಲಾಗಿದ್ದು, ಗುಬ್ಬಿ ತಾಲೂಕಿನ ಡಿ ರಾಂಪುರದಲ್ಲಿ ಪ್ರತಿಭಟನೆಗೆ ಸಿದ್ಧತೆಯನ್ನ ಕೂಡ ಮಾಡಿಕೊಳ್ಳಲಾಗಿದೆ. ಬೆಳಗ್ಗೆ 11 ಗಂಟೆಗೆ ಪ್ರತಿಭಟನೆಗೆ ಕರೆದಿದ್ದಂತಹ ಹೋರಾಟಗಾರರು, ಆದ್ರೆ ಹೋರಾಟಗಾರರು ಪ್ರತಿಭಟನಾ ಸ್ಥಳಕ್ಕೆ ಬರೋದಕ್ಕಿಂತ ಮುಂಚೆನೆ ಪೊಲೀಸರು ಅವರನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಯಾವುದೇ ರೀತಿಯಾದಂತಹ ಪ್ರತಿಭಟನೆಗಳು ಆಗಬಾರದು ಅನ್ನೋ ನಿಟ್ಟಿನಲ್ಲಿ ಹೋರಾಟಗಾರರನ್ನ ಪೊಲೀಸರು ಮೊದಲೇ ವಶಕ್ಕೆ ತಗೊಂಡಿದ್ದಾರೆ. ನೋಡಿ ಇಲ್ಲಿ ದೃಶ್ಯಾವಳಿಯಲ್ಲಿ ಸುರೇಶ್ ಗೌಡ್ರ ಮನೆಗೆ ಹೋಗಿದ್ದಾರೆ ಪೊಲೀಸರು, ಅಲ್ಲೇ ಕಾದು ಕೂತಿದ್ದಾರೆ, ಅವರೆಲ್ಲೂ ಕೂಡ ಹೊರಗಡೆ ಹೋಗಬಾರ್ದು ಅಂತೇಳಿ. ಇನ್ನೊಂದು ಕಡೆ ಈ hemavathi Link Canal ಹೋರಾಟ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಇದೆ. ನೀವು ಯಾವುದೇ ಕಾರಣಕ್ಕೂ ಕೂಡ ಇದು ಆಗಬಾರದು ಅಂತೇಳಿ ಅಲ್ಲಿ ಸರ್ಕಾರದ ವಿರುದ್ಧ ಕಹಳೆಯನ್ನ ಮೊಳಗಿಸಿದ್ರು. ಎಲ್ಲಿ ಕಾಮಗಾರಿ ಆಗ್ತಿತ್ತು ಅದೇ ಕಾಮಗಾರಿ ಜಾಗಕ್ಕೆ ಹೋಗಿ ಅಲ್ಲೇ ಪ್ರತಿಭಟನೆಯನ್ನ ಮಾಡೋದಕ್ಕೆ ಅಲ್ಲಿನ ಸ್ಥಳೀಯರು, ಹೋರಾಟಗಾರರು ಎಲ್ಲರೂ ಕೂಡ ನಿರ್ಧಾರವನ್ನ ಮಾಡಿದ್ರು. ಸುರೇಶ್ ಗೌಡ ಅವರ ನೇತೃತ್ವದಲ್ಲಿ ಇವತ್ತು ಹೋರಾಟವನ್ನ ಮಾಡೋದಕ್ಕೆ ನಿರ್ಧಾರವನ್ನ ಮಾಡಿಕೊಂಡಿದ್ರು. 11 ಗಂಟೆಗೆ ಸುಮಾರು 2000ಕ್ಕೂ ಹೆಚ್ಚು ಜನ ಸೇರಿ ಹೋರಾಟವನ್ನ ಮಾಡ್ತೀವಿ ಅಂತೇಳಿ ಕರೆ ಕೊಟ್ಟಿದ್ರು. ಆದ್ರೆ ಪೊಲೀಸರು ಹೋರಾಟ ಆರಂಭ ಆಗೋದಕ್ಕಿಂತ ಮುಂಚೆ, ಸ್ಥಳಕ್ಕೆ ಹೋಗೋದಕ್ಕಿಂತ ಮುಂಚೆನೆ ಮನೆಗಳ ಹತ್ರ ಹೋಗಿ ಅವರನ್ನ ಮನೆಯಲ್ಲೇ ಲಾಕ್ ಮಾಡ್ಕೊಂಡು ಕೂತಿದ್ದಾರೆ. ಸುರೇಶ್ ಗೌಡರನ್ನು ಕೂಡ ಈಗ ಲಾಕ್ ಮಾಡ್ಕೊಂಡು ಕೂತಿದ್ದಾರೆ, ಅಲ್ಲಿ ಗಮನಿಸಬಹುದು ದೃಶ್ಯಾವಳಿಯಲ್ಲಿ. ಇನ್ನು ಪ್ರತಿಭಟನೆಯನ್ನ ಹತ್ತಿಕ್ಕಲು ಜಿಲ್ಲಾಡಳಿತ ಮುಂದಾಯ್ತಾ? 144 ಸೆಕ್ಷನ್ ಅನ್ನ ಜಾರಿ ಮಾಡಲಾಗಿದೆ. ಇವತ್ತು ಬೆಳಗ್ಗೆ 6 ಗಂಟೆಯಿಂದ ನಾಳೆ ಬೆಳಗ್ಗೆ 6 ಗಂಟೆಯವರೆಗೂ ಕೂಡ ನಿಷೇಧಾಜ್ಞೆ ಇರುತ್ತೆ. ಕಾಮಗಾರಿ ನಡೆಯುವ ಸ್ಥಳದಿಂದ 10 ಕಿಲೋಮೀಟರ್ ಸರೌಂಡಿಂಗ್ ಅಲ್ಲಿ ನಿಷೇಧಾಜ್ಞೆಯನ್ನ ಜಾರಿಗೊಳಿಸಲಾಗಿದೆ. SP Ashok ಅವರ ನೇತೃತ್ವದಲ್ಲಿ ಪೊಲೀಸರನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ನಿಯೋಜನೆ ಕೂಡ ಮಾಡಲಾಗಿದೆ. ಎಲ್ಲಿ ಕಾಮಗಾರಿ ನಡೀತಾ ಇದೆಯೋ ಅಲ್ಲಿಗೆ ಯಾರು ಕೂಡ ಬರಬಾರ್ದು, ಕಾಮಗಾರಿಗೆ ಅಡ್ಡಿ ಆಗ್ಬಾರ್ದು ಅಷ್ಟೇ. ಆ ನಿಟ್ಟಿನಲ್ಲಿ ಎಲ್ಲಾ ರೀತಿಯಾದಂತಹ ಮುಂಜಾಗ್ರತಾ ಕ್ರಮವನ್ನ ತಗೊಂಡಿದ್ದಾರೆ. ನಿಷೇಧಾಜ್ಞೆ ಜಾರಿಯಾಗಿದೆ. ಪೊಲೀಸರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಲಿ ನಿಯೋಜನೆಗೊಂಡಿದ್ದಾರೆ. ಯಾರೆಲ್ಲ ಹೋರಾಟಗಾರಿದ್ದಾರೋ ಅವರೆಲ್ಲರನ್ನು ಕೂಡ ಮನೆಯಲ್ಲಿ ಲಾಕ್ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ. ಕೆಲವರನ್ನ ವಶಕ್ಕೂ ಕೂಡ ಪಡೆದುಕೊಂಡಿದ್ದಾರಂತೆ. ನೋಡಿ, ಪೊಲೀಸರು ಹೆಚ್ಚಿನ ಸಂಖ್ಯೆಯಲ್ಲಿ ನಿಯೋಜನೆಗೊಂಡಿದ್ದಾರೆ. ಆ ರಸ್ತೆ ದಾಟಿ ಯಾರು ಕೂಡ ಹೋಗ್ಬಾರ್ದು ಆ ಕಡೆ, ಕಾಮಗಾರಿ ಆಗ್ತಿರೋ ಹತ್ರ. ಕಾಮಗಾರಿ ನಿಲ್ಲಬಾರದು, ಕಾಮಗಾರಿ ಮುಂದುವರಿಬೇಕು. ಆದ್ರೆ ಹೋರಾಟ ಮಾತ್ರ ನಡಿಬಾರದು. ಅಭಿಷೇಕ್ ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಅಭಿಷೇಕ್, ಸದ್ಯಕ್ಕೆ ಪರಿಸ್ಥಿತಿ ಹೇಗಿದೆ?
ಉಪದ್ರ ತೋರಿಸ್ತಾ ಇರುವಂತದ್ದು. ಕೇವಲ ಆ ಒಂದೆರಡು ರಸ್ತೆಗಳಲ್ಲ, ಹೆದ್ದಾರಿಗಳಲ್ಲ, ಅಡ್ಡ ರಸ್ತೆಗಳಿರ್ಬೋದು, ಗ್ರಾಮಗಳಿರ್ಬೋದು, ಹಳ್ಳಿಯ ಒಳಭಾಗದಲ್ಲಿರ್ಬೋದು, ಈ ಒಂದು ಸ್ಪಾಟ್ ಅನ್ನ ಪೊಲೀಸರು ಬಿಟ್ಟಿದ್ದಾರೆ ಅನ್ನುವಂತಿಲ್ಲ. ಪ್ರತಿಯೊಂದು ಪ್ರದೇಶದಲ್ಲೂ ಕೂಡ ಆ ಒಂದು ಕಾಮಗಾರಿ ಎಲ್ಲಿ ನಡೀತಾ ಇದೆ, ಆ ಕಾಮಗಾರಿಗೆ ಯಾವ ಪ್ರದೇಶದಿಂದ ಕೂಡ ಜನರು.
ಕಾಮಗಾರಿ ಎಲ್ಲಿ ನಡೀತಾ ಇದೆ, ಆ ಕಾಮಗಾರಿಗೆ ಯಾವ ಪ್ರದೇಶದಿಂದ ಕೂಡ ಜನರು ಹೋಗಬಾರ್ದು, ಹೋರಾಟ ಯಾರ್ಯಾರು ಮಾಡ್ತಾ ಇದ್ದಾರೆ ಅವರನ್ನು ಕೂಡ ತಡೆದು ನಿಲ್ಲಿಸುವಂತ ಒಂದು ಪ್ರಯತ್ನ ಸದ್ಯ ಮಟ್ಟಿಗೆ ನಾವಿರುವಂತ ಪ್ರದೇಶದಲ್ಲಿ 144 ನ ಜಾರಿಗೊಳಿಸಲಾಗಿರುವಂತದ್ದು ನಾವು ಕಂಡಂತ ದೃಶ್ಯ ಅಂತ ಹೇಳ್ಬೇಕಾಗಿರುವಂತದಂದ್ರೆ ಸ್ಥಳೀಯರು ಕೂಡ ಈ ಒಂದು ಸದ್ಯದ ಮಟ್ಟಿಗೆ ಇಲ್ಲಿ ಓಡಾಡ್ತಾ ಇಲ್ಲ. ಕಾರಣ ಈಗ ಪೊಲೀಸರೇ ಹೇಳಿರುವಂತೆ ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ 144 ಜಾರಿ ಆಗಿರೋದ್ರಿಂದ ಯಾರಿಗೂ ಕೂಡ ಪ್ರವೇಶವನ್ನ ನೀಡೋದಿಲ್ಲ ಅಂತ. ಇನ್ನೊಂದು Hemavathi express pipeline link canal ಎಲ್ಲಿ ನಡೀತಾ ಇದೆ ಆ ಒಂದು ಕಾಮಗಾರಿ ಈ ಒಂದು ರೈಲ್ವೆ ಟ್ರ್ಯಾಕ್ ನ ಹಿಂಭಾಗದಲ್ಲಿ ಇರುವಂತದ್ದು, ಆ ಒಂದು ಭಾಗಕ್ಕೆ ಕನೆಕ್ಟ್ ಆಗುವಂತ ಅಷ್ಟು ಕನೆಕ್ಟಿವಿಟಿ ರೋಡ್ಗಳೇನಿದ್ದಾವೆ ಆ ಅಷ್ಟು ರಸ್ತೆಗಳನ್ನ ಈ ಸದ್ಯದ ಮಟ್ಟಿಗೆ ಬಂದ್ ಮಾಡಲಾಗಿರುವಂತದ್ದು. ಇದು ಗುಬ್ಬಿಯ ಒಳಗಿನ ಚಿತ್ರಣ, ಸುಂಕಾಪುರದ ಒಳಗಿನ ಚಿತ್ರಣ ಮಾತ್ರವಲ್ಲ, ತುಮಕೂರಿನಿಂದ ನಾವು ಈ ಒಂದು ಮಾರ್ಗಕ್ಕೆ ಬರುವಂತ ಬಹುತೇಕ ರಸ್ತೆಗಳಲ್ಲಿ ಇದೇ ರೀತಿಯ ದೃಶ್ಯವನ್ನ ನಾವು ನೋಡ್ತಾ ಇರುವಂತದ್ದು. ಸೊ ಬಹುತೇಕ ಇವತ್ತಿನ ಹೋರಾಟಕ್ಕೆ ಸರ್ಕಾರವೇನಾದ್ರೂ ಪರೋಕ್ಷವಾಗಿ ಹತ್ತಿಕ್ಕುವಂತ ಯತ್ನ ಮಾಡ್ತಿದೆಯಾ ಅನ್ನೋ ಒಂದು ಮಾತುಕತೆ ಈಗಾಗಲೇ ಒಂದಿಷ್ಟು ಜಾಗಗಳಲ್ಲಿ ಆರಂಭ ಆಗಿರುವಂತದ್ದು. ಇಲ್ಲಿಗೆ ಪೊಲೀಸ್ ಇಲಾಖೆಯನ್ನ ಸರ್ಕಾರ ಈ ಹಿಂದಿನಿಂದಲೂ ಕೂಡ ಯಾವ ರೀತಿ ಹೋರಾಟಗಳನ್ನ ಹತ್ತಿಕ್ಕೋದಕ್ಕೆ ಬಳಸ್ಕೊಳ್ತಾ ಇದೆ, ಅದೇ ರೀತಿ ಈ ಬಾರಿ ಕೂಡ ಬಳಸ್ಕೊಳ್ತಾ ಇದೆ ಅಂತ ಒಂದು ಆರೋಪವನ್ನ ಈಗ ಪೊಲೀಸ್ ಇಲಾಖೆ ವಿರುದ್ಧ, ಸರ್ಕಾರದ ವಿರುದ್ಧ ಮಾಡ್ತಿರುವಂತದನ್ನ ನಾವು ಗಮನಿಸಿರುವಂತದ್ದು. ಆದ್ರೆ ಈ ಸದ್ಯದ ಮಟ್ಟಿಗೆ ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ರೈಲ್ವೆ ಹಳಿಯನ್ನ ದಾಟಿಕೊಂಡು ಯಾರು ಓಡಾಡಬಾರ್ದು, ಯಾರು ಹೋಗಬಾರ್ದು, ಯಾವ ತಂಡಗಳು ಅಲ್ಲಿ ಪ್ರತಿಭಟನೆಯನ್ನ ಮಾಡಬಾರ್ದು, ಯಾರು ಯಾವುದೇ ಮಾರ್ಗದಲ್ಲಿ ಬಂದರೂ ಕೂಡ ಅವರನ್ನ ವಶಕ್ಕೆ ಪಡೆಯುತ್ತಿರುವಂತದ್ದು. ಒಂದಿಷ್ಟು ಮುಖಂಡರು ಯಾರೆಲ್ಲ ಈ ಹೋರಾಟದಲ್ಲಿ ಪಾಲ್ಗೊಳ್ಬೇಕಾಗಿತ್ತೋ ಅವರನ್ನ ಅವರು ವಾಸವಿದ್ದ ಮನೆಗಳಿಂದ, ಅವರು ವಾಸವಿದ್ದ ಒಂದಿಷ್ಟು unknown place ಗಳಿಂದ ಈಗಾಗಲೇ ವಶಕ್ಕೆ ಪಡೆಯಲಾಗಿದೆ.
Okay
ಇವತ್ತು ಸುಮಾರು 5,000 ಜನ ಸೇರಬೇಕು ಅಂತ ಕರೆ ಕೊಟ್ಟಿದ್ದಂತ ಹೋರಾಟ ಈ ಸದ್ಯದ.
okay okay thank you Abhishek ನಿಮ್ಮೆಲ್ಲ ಮಾಹಿತಿ. Hemavathi Link Canal ಹೋರಾಟದ ಕಿಚ್ಚು ಮತ್ತೊಮ್ಮೆ ಮುನ್ನೆಲೆಗೆ ಬಂದಿದೆ. ವಿರೋಧದ ಮಧ್ಯೆಯೂ ಕೂಡ ಕಾಮಗಾರಿಯನ್ನು ನಡೆಸೋದಕ್ಕೆ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. ಕಾಮಗಾರಿ ನಡೆಯುವ ಸ್ಥಳದಲ್ಲೇ ಪ್ರತಿಭಟನೆಗೆ ಕರೆ ಕೊಡಲಾಗಿದ್ದು, ಗುಬ್ಬಿ ತಾಲೂಕಿನ ಡಿ ರಾಂಪುರದಲ್ಲಿ ಪ್ರತಿಭಟನೆಗೆ ಸಿದ್ಧತೆಯನ್ನ ಕೂಡ ಮಾಡಿಕೊಳ್ಳಲಾಗಿದೆ. ಬೆಳಗ್ಗೆ 11 ಗಂಟೆಗೆ ಪ್ರತಿಭಟನೆಗೆ ಕರೆದಿದ್ದಂತಹ ಹೋರಾಟಗಾರರು, ಆದ್ರೆ ಹೋರಾಟಗಾರರು ಪ್ರತಿಭಟನಾ ಸ್ಥಳಕ್ಕೆ ಬರೋದಕ್ಕಿಂತ ಮುಂಚೆನೆ ಪೊಲೀಸರು ಅವರನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಯಾವುದೇ ರೀತಿಯಾದಂತಹ ಪ್ರತಿಭಟನೆಗಳು ಆಗಬಾರದು ಅನ್ನೋ ನಿಟ್ಟಿನಲ್ಲಿ ಹೋರಾಟಗಾರರನ್ನ ಪೊಲೀಸರು ಮೊದಲೇ ವಶಕ್ಕೆ ತಗೊಂಡಿದ್ದಾರೆ. ನೋಡಿ ಇಲ್ಲಿ ದೃಶ್ಯಾವಳಿಯಲ್ಲಿ ಸುರೇಶ್ ಗೌಡ್ರ ಮನೆಗೆ ಹೋಗಿದ್ದಾರೆ ಪೊಲೀಸರು, ಅಲ್ಲೇ ಕಾದು ಕೂತಿದ್ದಾರೆ, ಅವರೆಲ್ಲೂ ಕೂಡ ಹೊರಗಡೆ ಹೋಗಬಾರ್ದು ಅಂತೇಳಿ. ಇನ್ನೊಂದು ಕಡೆ ಈ Hemavathi Link Canal ಹೋರಾಟ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಇದೆ.
ನೀವು ಯಾವುದೇ ಕಾರಣಕ್ಕೂ ಕೂಡ ಇದು ಆಗಬಾರದು ಅಂತೇಳಿ ಅಲ್ಲಿ ಸರ್ಕಾರದ ವಿರುದ್ಧ ಕಹಳೆಯನ್ನ ಮೊಳಗಿಸಿದ್ರು. ಎಲ್ಲಿ ಕಾಮಗಾರಿ ಆಗ್ತಿತ್ತು ಅದೇ ಕಾಮಗಾರಿ ಜಾಗಕ್ಕೆ ಹೋಗಿ ಅಲ್ಲೇ ಪ್ರತಿಭಟನೆಯನ್ನ ಮಾಡೋದಕ್ಕೆ ಅಲ್ಲಿನ ಸ್ಥಳೀಯರು, ಹೋರಾಟಗಾರರು ಎಲ್ಲರೂ ಕೂಡ ನಿರ್ಧಾರವನ್ನ ಮಾಡಿದ್ರು. ಸುರೇಶ್ ಗೌಡ ಅವರ ನೇತೃತ್ವದಲ್ಲಿ ಇವತ್ತು ಹೋರಾಟವನ್ನ ಮಾಡೋದಕ್ಕೆ ನಿರ್ಧಾರವನ್ನ ಮಾಡಿಕೊಂಡಿದ್ರು. 11 ಗಂಟೆಗೆ ಸುಮಾರು 2000ಕ್ಕೂ ಹೆಚ್ಚು ಜನ ಸೇರಿ ಹೋರಾಟವನ್ನ ಮಾಡ್ತೀವಿ ಅಂತೇಳಿ ಕರೆ ಕೊಟ್ಟಿದ್ರು. ಆದ್ರೆ ಪೊಲೀಸರು ಹೋರಾಟ ಆರಂಭ ಆಗೋದಕ್ಕಿಂತ ಮುಂಚೆ, ಸ್ಥಳಕ್ಕೆ ಹೋಗೋದಕ್ಕಿಂತ ಮುಂಚೆನೆ ಮನೆಗಳ ಹತ್ರ ಹೋಗಿ ಅವರನ್ನ ಮನೆಯಲ್ಲೇ ಲಾಕ್ ಮಾಡ್ಕೊಂಡು ಕೂತಿದ್ದಾರೆ. ಸುರೇಶ್ ಗೌಡರನ್ನು ಕೂಡ ಈಗ ಲಾಕ್ ಮಾಡ್ಕೊಂಡು ಕೂತಿದ್ದಾರೆ, ಅಲ್ಲಿ ಗಮನಿಸಬಹುದು ದೃಶ್ಯಾವಳಿಯಲ್ಲಿ. ಇನ್ನು ಪ್ರತಿಭಟನೆಯನ್ನ ಹತ್ತಿಕ್ಕಲು ಜಿಲ್ಲಾಡಳಿತ ಮುಂದಾಯ್ತಾ? 144 ಸೆಕ್ಷನ್ ಅನ್ನ ಜಾರಿ ಮಾಡಲಾಗಿದೆ. ಇವತ್ತು ಬೆಳಗ್ಗೆ 6 ಗಂಟೆಯಿಂದ ನಾಳೆ ಬೆಳಗ್ಗೆ 6 ಗಂಟೆಯವರೆಗೂ ಕೂಡ ನಿಷೇಧಾಜ್ಞೆ ಇರುತ್ತೆ. ಕಾಮಗಾರಿ ನಡೆಯುವ ಸ್ಥಳದಿಂದ 10 ಕಿಲೋಮೀಟರ್ ಸರೌಂಡಿಂಗ್ ಅಲ್ಲಿ ನಿಷೇಧಾಜ್ಞೆಯನ್ನ ಜಾರಿಗೊಳಿಸಲಾಗಿದೆ. SP Ashok ಅವರ ನೇತೃತ್ವದಲ್ಲಿ ಪೊಲೀಸರನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ನಿಯೋಜನೆ ಕೂಡ ಮಾಡಲಾಗಿದೆ. ಎಲ್ಲಿ ಕಾಮಗಾರಿ ನಡೀತಾ ಇದೆಯೋ ಅಲ್ಲಿಗೆ ಯಾರು ಕೂಡ ಬರಬಾರ್ದು, ಕಾಮಗಾರಿಗೆ ಅಡ್ಡಿ ಆಗ್ಬಾರ್ದು ಅಷ್ಟೇ. ಆ ನಿಟ್ಟಿನಲ್ಲಿ ಎಲ್ಲಾ ರೀತಿಯಾದಂತಹ ಮುಂಜಾಗ್ರತಾ ಕ್ರಮವನ್ನ ತಗೊಂಡಿದ್ದಾರೆ. ನಿಷೇಧಾಜ್ಞೆ ಜಾರಿಯಾಗಿದೆ. ಪೊಲೀಸರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಲಿ ನಿಯೋಜನೆಗೊಂಡಿದ್ದಾರೆ. ಯಾರೆಲ್ಲ ಹೋರಾಟಗಾರಿದ್ದಾರೋ ಅವರೆಲ್ಲರನ್ನು ಕೂಡ ಮನೆಯಲ್ಲಿ ಲಾಕ್ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ. ಕೆಲವರನ್ನ ವಶಕ್ಕೂ ಕೂಡ ಪಡೆದುಕೊಂಡಿದ್ದಾರಂತೆ. ನೋಡಿ, ಪೊಲೀಸರು ಹೆಚ್ಚಿನ ಸಂಖ್ಯೆಯಲ್ಲಿ ನಿಯೋಜನೆಗೊಂಡಿದ್ದಾರೆ. ಆ ರಸ್ತೆ ದಾಟಿ ಯಾರು ಕೂಡ ಹೋಗ್ಬಾರ್ದು, ಆ ಕಡೆ ಕಾಮಗಾರಿ ಆಗ್ತಿರೋ ಹತ್ರ. ಕಾಮಗಾರಿ ನಿಲ್ಲಬಾರದು, ಕಾಮಗಾರಿ ಮುಂದುವರಿಬೇಕು. ಆದ್ರೆ ಹೋರಾಟ ಮಾತ್ರ ನಡಿಬಾರದು. ಅಭಿಷೇಕ್ ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಅಭಿಷೇಕ್, ಸದ್ಯಕ್ಕೆ ಪರಿಸ್ಥಿತಿ ಹೇಗಿದೆ?
ಪುತ್ರ ತೋರಿಸ್ತಾ ಇರುವಂತದ್ದು ಕೇವಲ ಆ ಒಂದೆರಡು ರಸ್ತೆಗಳಲ್ಲ, ಹೆದ್ದಾರಿಗಳಲ್ಲ, ಅಡ್ಡ ರಸ್ತೆಗಳಿರ್ಬೋದು, ಗ್ರಾಮಗಳಿರ್ಬೋದು, ಹಳ್ಳಿಯ ಒಳಭಾಗದಲ್ಲಿರ್ಬೋದು, ಈ ಒಂದು ಸ್ಪಾಟ್ ಅನ್ನ ಪೊಲೀಸರು ಬಿಟ್ಟಿದ್ದಾರೆ ಅನ್ನುವಂತಿಲ್ಲ. ಪ್ರತಿಯೊಂದು ಪ್ರದೇಶದಲ್ಲೂ ಕೂಡ ಆ ಒಂದು ಕಾಮಗಾರಿ ಎಲ್ಲಿ ನಡೀತಾ ಇದೆ, ಆ ಕಾಮಗಾರಿಗೆ ಯಾವ ಪ್ರದೇಶದಿಂದ ಕೂಡ ಜನರು.
ಕಾಮಗಾರಿ ಎಲ್ಲಿ ನಡೀತಾ ಇದೆ, ಆ ಕಾಮಗಾರಿಗೆ ಯಾವ ಪ್ರದೇಶದಿಂದ ಕೂಡ ಜನರು ಹೋಗಬಾರ್ದು, ಹೋರಾಟ ಯಾರ್ಯಾರು ಮಾಡ್ತಾ ಇದ್ದಾರೆ ಅವರನ್ನು ಕೂಡ ತಡೆದು ನಿಲ್ಲಿಸುವಂತ ಒಂದು ಪ್ರಯತ್ನ ಸದ್ಯ ಮಟ್ಟಿಗೆ ನಾವಿರುವಂತಹ ಪ್ರದೇಶದಲ್ಲಿ 144 ನ ಜಾರಿಗೊಳಿಸಲಾಗಿರುವಂತದ್ದು ನಾವು ಕಂಡಂತ ದೃಶ್ಯ ಅಂತ ಹೇಳ್ಬೇಕಾಗಿರುವಂತದಂದ್ರೆ, ಸ್ಥಳೀಯರು ಕೂಡ ಈ ಒಂದು ಸದ್ಯದ ಮಟ್ಟಿಗೆ ಇಲ್ಲಿ ಓಡಾಡ್ತಾ ಇಲ್ಲ. ಕಾರಣ ಈಗ ಪೊಲೀಸರೇ ಹೇಳಿರುವಂತೆ ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ 144 ಜಾರಿ ಆಗಿರೋದ್ರಿಂದ ಯಾರಿಗೂ ಕೂಡ ಪ್ರವೇಶವನ್ನ ನೀಡೋದಿಲ್ಲ ಅಂತ. ಇನ್ನೊಂದು Hemavathi express pipeline link canal ಎಲ್ಲಿ ನಡೀತಾ ಇದೆ, ಆ ಒಂದು ಕಾಮಗಾರಿ ಈ ಒಂದು ರೈಲ್ವೆ ಟ್ರ್ಯಾಕ್ ನ ಹಿಂಭಾಗದಲ್ಲಿ ಇರುವಂತದ್ದು. ಆ ಒಂದು ಭಾಗಕ್ಕೆ ಕನೆಕ್ಟ್ ಆಗುವಂತ ಅಷ್ಟು ಕನೆಕ್ಟಿವಿಟಿ ರೋಡ್ಗಳೇನಿದ್ದಾವೆ ಆ ಅಷ್ಟು ರಸ್ತೆಗಳನ್ನ ಈ ಸದ್ಯದ ಮಟ್ಟಿಗೆ ಬಂದ್ ಮಾಡಲಾಗಿರುವಂತದ್ದು. ಇದು ಗುಬ್ಬಿಯ ಒಳಗಿನ ಚಿತ್ರಣ, ಸುಂಕಾಪುರದ ಒಳಗಿನ ಚಿತ್ರಣ ಮಾತ್ರವಲ್ಲ, ತುಮಕೂರಿನಿಂದ ನಾವು ಈ ಒಂದು ಮಾರ್ಗಕ್ಕೆ ಬರುವಂತ ಬಹುತೇಕ ರಸ್ತೆಗಳಲ್ಲಿ ಇದೇ ರೀತಿಯ ದೃಶ್ಯವನ್ನ ನಾವು ನೋಡ್ತಾ ಇರುವಂತದ್ದು. ಸೊ ಬಹುತೇಕ ಇವತ್ತಿನ ಹೋರಾಟಕ್ಕೆ ಸರ್ಕಾರವೇನಾದ್ರೂ ಪರೋಕ್ಷವಾಗಿ ಹತ್ತಿಕ್ಕುವಂತ ಯತ್ನ ಮಾಡ್ತಿದೆಯಾ ಅನ್ನೋ ಒಂದು ಮಾತುಕತೆ ಈಗಾಗಲೇ ಒಂದಿಷ್ಟು ಜಾಗಗಳಲ್ಲಿ ಆರಂಭ ಆಗಿರುವಂತದ್ದು. ಇಲ್ಲಿಗೆ ಪೊಲೀಸ್ ಇಲಾಖೆಯನ್ನ ಸರ್ಕಾರ ಈ ಹಿಂದಿನಿಂದಲೂ ಕೂಡ ಯಾವ ರೀತಿ ಹೋರಾಟಗಳನ್ನ ಹತ್ತಿಕ್ಕೋದಕ್ಕೆ ಬಳಸ್ಕೊಳ್ತಾ ಇದೆ, ಅದೇ ರೀತಿ ಈ ಬಾರಿ ಕೂಡ ಬಳಸ್ಕೊಳ್ತಾ ಇದೆ ಅಂತ ಒಂದು ಆರೋಪವನ್ನ ಈಗ ಪೊಲೀಸ್ ಇಲಾಖೆ ವಿರುದ್ಧ, ಸರ್ಕಾರದ ವಿರುದ್ಧ ಮಾಡ್ತಿರುವಂತದ್ದನ್ನ ನಾವು ಗಮನಿಸಿರುವಂತದ್ದು. ಆದ್ರೆ ಈ ಸದ್ಯದ ಮಟ್ಟಿಗೆ ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ರೈಲ್ವೆ ಹಳಿಯನ್ನ ದಾಟಿಕೊಂಡು ಯಾರು ಓಡಾಡಬಾರ್ದು, ಯಾರು ಹೋಗಬಾರ್ದು, ಯಾವ ತಂಡಗಳು ಅಲ್ಲಿ ಪ್ರತಿಭಟನೆಯನ್ನ ಮಾಡಬಾರ್ದು, ಯಾರು ಯಾವುದೇ ಮಾರ್ಗದಲ್ಲಿ ಬಂದರೂ ಕೂಡ ಅವರನ್ನ ವಶಕ್ಕೆ ಪಡೆಯುತ್ತಿರುವಂತದ್ದು. ಒಂದಿಷ್ಟು ಮುಖಂಡರು ಯಾರೆಲ್ಲ ಈ ಹೋರಾಟದಲ್ಲಿ ಪಾಲ್ಗೊಳ್ಬೇಕಾಗಿತ್ತೋ ಅವರನ್ನ ಅವರು ವಾಸವಿದ್ದ ಮನೆಗಳಿಂದ, ಅವರು ವಾಸವಿದ್ದ ಒಂದಿಷ್ಟು unknown place ಗಳಿಂದ ಈಗಾಗಲೇ ವಶಕ್ಕೆ ಪಡೆಯಲಾಗಿದೆ.
Okay
ಇವತ್ತು ಸುಮಾರು 5,000 ಜನ ಸೇರ್ಬೇಕು ಅಂತ ಕರೆ ಕೊಟ್ಟಿದ್ದಂತ ಹೋರಾಟ ಈ ಸದ್ಯದ.
okay okay thank you Abhishek ನಿಮ್ಮೆಲ್ಲ ಮಾಹಿತಿ. Hemavathi Link Canal ಹೋರಾಟದ ಕಿಚ್ಚು ಮತ್ತೊಮ್ಮೆ ಮುನ್ನೆಲೆಗೆ ಬಂದಿದೆ. ವಿರೋಧದ ಮಧ್ಯೆಯೂ ಕೂಡ ಕಾಮಗಾರಿಯನ್ನು ನಡೆಸೋದಕ್ಕೆ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. ಕಾಮಗಾರಿ ನಡೆಯುವ ಸ್ಥಳದಲ್ಲೇ ಪ್ರತಿಭಟನೆಗೆ ಕರೆ ಕೊಡಲಾಗಿದ್ದು, ಗುಬ್ಬಿ ತಾಲೂಕಿನ ಡಿ ರಾಂಪುರದಲ್ಲಿ ಪ್ರತಿಭಟನೆಗೆ ಸಿದ್ಧತೆಯನ್ನ ಕೂಡ ಮಾಡಿಕೊಳ್ಳಲಾಗಿದೆ. ಬೆಳಗ್ಗೆ 11 ಗಂಟೆಗೆ ಪ್ರತಿಭಟನೆಗೆ ಕರೆದಿದ್ದಂತಹ ಹೋರಾಟಗಾರರು, ಆದ್ರೆ ಹೋರಾಟಗಾರರು ಪ್ರತಿಭಟನಾ ಸ್ಥಳಕ್ಕೆ ಬರೋದಕ್ಕಿಂತ ಮುಂಚೆನೆ ಪೊಲೀಸರು ಅವರನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಯಾವುದೇ ರೀತಿಯಾದಂತಹ ಪ್ರತಿಭಟನೆಗಳು ಆಗಬಾರದು ಅನ್ನೋ ನಿಟ್ಟಿನಲ್ಲಿ ಹೋರಾಟಗಾರರನ್ನ ಪೊಲೀಸರು ಮೊದಲೇ ವಶಕ್ಕೆ ತಗೊಂಡಿದ್ದಾರೆ. ನೋಡಿ ಇಲ್ಲಿ ದೃಶ್ಯಾವಳಿಯಲ್ಲಿ ಸುರೇಶ್ ಗೌಡ್ರ ಮನೆಗೆ ಹೋಗಿದ್ದಾರೆ ಪೊಲೀಸರು, ಅಲ್ಲೇ ಕಾದು ಕೂತಿದ್ದಾರೆ, ಅವರೆಲ್ಲೂ ಕೂಡ ಹೊರಗಡೆ ಹೋಗಬಾರ್ದು ಅಂತೇಳಿ. ಇನ್ನೊಂದು ಕಡೆ ಈ Hemavathi Link Canal ಹೋರಾಟ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಇದೆ. ನೀವು ಯಾವುದೇ ಕಾರಣಕ್ಕೂ ಕೂಡ ಇದು ಆಗಬಾರದು ಅಂತೇಳಿ ಅಲ್ಲಿ ಸರ್ಕಾರದ ವಿರುದ್ಧ ಕಹಳೆಯನ್ನ ಮೊಳಗಿಸಿದ್ರು. ಎಲ್ಲಿ ಕಾಮಗಾರಿ ಆಗ್ತಿತ್ತೋ ಅದೇ ಕಾಮಗಾರಿ ಜಾಗಕ್ಕೆ ಹೋಗಿ ಅಲ್ಲೇ ಪ್ರತಿಭಟನೆಯನ್ನ ಮಾಡೋದಕ್ಕೆ ಅಲ್ಲಿನ ಸ್ಥಳೀಯರು, ಹೋರಾಟಗಾರರು ಎಲ್ಲರೂ ಕೂಡ ನಿರ್ಧಾರವನ್ನ ಮಾಡಿದ್ರು. ಸುರೇಶ್ ಗೌಡ ಅವರ ನೇತೃತ್ವದಲ್ಲಿ ಇವತ್ತು ಹೋರಾಟವನ್ನ ಮಾಡೋದಕ್ಕೆ ನಿರ್ಧಾರವನ್ನ ಮಾಡಿಕೊಂಡಿದ್ರು. 11 ಗಂಟೆಗೆ ಸುಮಾರು 2,000ಕ್ಕೂ ಹೆಚ್ಚು ಜನ ಸೇರಿ ಹೋರಾಟವನ್ನ ಮಾಡ್ತೀವಿ ಅಂತೇಳಿ ಕರೆ ಕೊಟ್ಟಿದ್ರು. ಆದ್ರೆ ಪೊಲೀಸರು ಹೋರಾಟ ಆರಂಭ ಆಗೋದಕ್ಕಿಂತ ಮುಂಚೆ, ಸ್ಥಳಕ್ಕೆ ಹೋಗೋದಕ್ಕಿಂತ ಮುಂಚೆನೆ ಮನೆಗಳ ಹತ್ರ ಹೋಗಿ ಅವರನ್ನ ಮನೇಲೆ ಲಾಕ್ ಮಾಡ್ಕೊಂಡು ಕೂತಿದ್ದಾರೆ. ಸುರೇಶ್ ಗೌಡರನ್ನು ಕೂಡ ಈಗ ಲಾಕ್ ಮಾಡ್ಕೊಂಡು ಕೂತಿದ್ದಾರೆ, ಅಲ್ಲಿ ಗಮನಿಸಬಹುದು ದೃಶ್ಯಾವಳಿಯಲ್ಲಿ. ಇನ್ನು ಪ್ರತಿಭಟನೆಯನ್ನ ಹತ್ತಿಕ್ಕಲು ಜಿಲ್ಲಾಡಳಿತ ಮುಂದಾಯ್ತಾ? 144 ಸೆಕ್ಷನ್ ಅನ್ನ ಜಾರಿ ಮಾಡಲಾಗಿದೆ. ಇವತ್ತು ಬೆಳಗ್ಗೆ 6 ಗಂಟೆಯಿಂದ ನಾಳೆ ಬೆಳಗ್ಗೆ 6 ಗಂಟೆಯವರೆಗೂ ಕೂಡ ನಿಷೇಧಾಜ್ಞೆ ಇರುತ್ತೆ. ಕಾಮಗಾರಿ ನಡೆಯುವ ಸ್ಥಳದಿಂದ 10 ಕಿಲೋಮೀಟರ್ ಸರೌಂಡಿಂಗ್ ಅಲ್ಲಿ ನಿಷೇಧಾಜ್ಞೆಯನ್ನ ಜಾರಿಗೊಳಿಸಲಾಗಿದೆ. SP Ashok ಅವರ ನೇತೃತ್ವದಲ್ಲಿ ಪೊಲೀಸರನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ನಿಯೋಜನೆ ಕೂಡ ಮಾಡಲಾಗಿದೆ. ಎಲ್ಲಿ ಕಾಮಗಾರಿ ನಡೀತಾ ಇದೆಯೋ ಅಲ್ಲಿಗೆ ಯಾರು ಕೂಡ ಬರಬಾರ್ದು, ಕಾಮಗಾರಿಗೆ ಅಡ್ಡಿ ಆಗ್ಬಾರ್ದು ಅಷ್ಟೇ. ಆ ನಿಟ್ಟಿನಲ್ಲಿ ಎಲ್ಲಾ ರೀತಿಯಾದಂತಹ ಮುಂಜಾಗ್ರತಾ ಕ್ರಮವನ್ನ ತಗೊಂಡಿದ್ದಾರೆ. ನಿಷೇಧಾಜ್ಞೆ ಜಾರಿಯಾಗಿದೆ. ಪೊಲೀಸರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಲಿ ನಿಯೋಜನೆಗೊಂಡಿದ್ದಾರೆ. ಯಾರೆಲ್ಲ ಹೋರಾಟಗಾರಿದ್ದಾರೆ ಅವರೆಲ್ಲರನ್ನು ಕೂಡ ಮನೆಯಲ್ಲಿ ಲಾಕ್ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ. ಕೆಲವರನ್ನ ವಶಕ್ಕೂ ಕೂಡ ಪಡೆದುಕೊಂಡಿದ್ದಾರಂತೆ. ನೋಡಿ, ಪೊಲೀಸರು ಹೆಚ್ಚಿನ ಸಂಖ್ಯೆಯಲ್ಲಿ ನಿಯೋಜನೆಗೊಂಡಿದ್ದಾರೆ. ಆ ರಸ್ತೆ ದಾಟಿ ಯಾರು ಕೂಡ ಹೋಗ್ಬಾರ್ದು ಆ ಕಡೆ, ಕಾಮಗಾರಿ ಆಗ್ತಿರೋ ಹತ್ರ. ಕಾಮಗಾರಿ ನಿಲ್ಲಬಾರ್ದು, ಕಾಮಗಾರಿ ಮುಂದುವರಿಬೇಕು. ಆದ್ರೆ ಹೋರಾಟ ಮಾತ್ರ ನಡೀಬಾರ್ದು. ಅಭಿಷೇಕ್ ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಅಭಿಷೇಕ್, ಸದ್ಯಕ್ಕೆ ಪರಿಸ್ಥಿತಿ ಹೇಗಿದೆ?
ಉಪದ್ರ ತೋರಿಸ್ತಾ ಇರುವಂತದ್ದು ಕೇವಲ ಒಂದೆರಡು ರಸ್ತೆಗಳಲ್ಲ, ಹೆದ್ದಾರಿಗಳಲ್ಲ, ಅಡ್ಡ ರಸ್ತೆಗಳಿರ್ಬೋದು, ಗ್ರಾಮಗಳಿರ್ಬೋದು, ಹಳ್ಳಿಯ ಒಳಭಾಗದಲ್ಲಿರ್ಬೋದು, ಈ ಒಂದು ಸ್ಪಾಟ್ ಅನ್ನ ಪೊಲೀಸರು ಬಿಟ್ಟಿದ್ದಾರೆ ಅನ್ನುವಂತಿಲ್ಲ. ಪ್ರತಿಯೊಂದು ಪ್ರದೇಶದಲ್ಲೂ ಕೂಡ ಆ ಒಂದು ಕಾಮಗಾರಿ ಎಲ್ಲಿ ನಡೀತಾ ಇದೆ, ಆ ಕಾಮಗಾರಿಗೆ ಯಾವ ಪ್ರದೇಶದಿಂದ ಕೂಡ ಜನರು.
ಕಾಮಗಾರಿ ಎಲ್ಲಿ ನಡೀತಾ ಇದೆ, ಆ ಕಾಮಗಾರಿಗೆ ಯಾವ ಪ್ರದೇಶದಿಂದ ಕೂಡ ಜನರು ಹೋಗಬಾರ್ದು, ಹೋರಾಟ ಯಾರ್ಯಾರು ಮಾಡ್ತಾ ಇದ್ದಾರೆ ಅವರನ್ನು ಕೂಡ ತಡೆದು ನಿಲ್ಲಿಸುವಂತ ಒಂದು ಪ್ರಯತ್ನ ಸದ್ಯ ಮಟ್ಟಿಗೆ ನಾವಿರುವಂತಹ ಪ್ರದೇಶದಲ್ಲಿ 144 ನ ಜಾರಿಗೊಳಿಸಲಾಗಿರುವಂತದ್ದು ನಾವು ಕಂಡಂತ ದೃಶ್ಯ ಅಂತ ಹೇಳ್ಬೇಕಾಗಿರುವಂತದಂದ್ರೆ, ಸ್ಥಳೀಯರು ಕೂಡ ಈ ಒಂದು ಸದ್ಯದ ಮಟ್ಟಿಗೆ ಇಲ್ಲಿ ಓಡಾಡ್ತಾ ಇಲ್ಲ. ಕಾರಣ ಈಗ ಪೊಲೀಸರೇ ಹೇಳಿರುವಂತೆ ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ 144 ಜಾರಿ ಆಗಿರೋದ್ರಿಂದ ಯಾರಿಗೂ ಕೂಡ ಪ್ರವೇಶವನ್ನ ನೀಡೋದಿಲ್ಲ ಅಂತ. ಇನ್ನೊಂದು Hemavathi express pipeline link canal ಎಲ್ಲಿ ನಡೀತಾ ಇದೆ, ಆ ಒಂದು ಕಾಮಗಾರಿ ಈ ಒಂದು ರೈಲ್ವೆ ಟ್ರ್ಯಾಕ್ ನ ಹಿಂಭಾಗದಲ್ಲಿ ಇರುವಂತದ್ದು. ಆ ಒಂದು ಭಾಗಕ್ಕೆ ಕನೆಕ್ಟ್ ಆಗುವಂತ ಅಷ್ಟು ಕನೆಕ್ಟಿವಿಟಿ ರೋಡ್ಗಳೇನಿದ್ದಾವೆ ಆ ಅಷ್ಟು ರಸ್ತೆಗಳನ್ನ ಈ ಸದ್ಯದ ಮಟ್ಟಿಗೆ ಬಂದ್ ಮಾಡಲಾಗಿರುವಂತದ್ದು. ಇದು ಗುಬ್ಬಿಯ ಒಳಗಿನ ಚಿತ್ರಣ, ಸುಂಕಾಪುರದ ಒಳಗಿನ ಚಿತ್ರಣ ಮಾತ್ರವಲ್ಲ, ತುಮಕೂರಿನಿಂದ ನಾವು ಈ ಒಂದು ಮಾರ್ಗಕ್ಕೆ ಬರುವಂತ ಬಹುತೇಕ ರಸ್ತೆಗಳಲ್ಲಿ ಇದೇ ರೀತಿಯ ದೃಶ್ಯವನ್ನ ನಾವು ನೋಡ್ತಾ ಇರುವಂತದ್ದು. ಸೊ ಬಹುತೇಕ ಇವತ್ತಿನ ಹೋರಾಟಕ್ಕೆ ಸರ್ಕಾರವೇನಾದ್ರೂ ಪರೋಕ್ಷವಾಗಿ ಹತ್ತಿಕ್ಕುವಂತ ಯತ್ನ ಮಾಡ್ತಿದೆಯಾ ಅನ್ನೋ ಒಂದು ಮಾತುಕತೆ ಈಗಾಗಲೇ ಒಂದಿಷ್ಟು ಜಾಗಗಳಲ್ಲಿ ಆರಂಭ ಆಗಿರುವಂತದ್ದು. ಇಲ್ಲಿಗೆ ಪೊಲೀಸ್ ಇಲಾಖೆಯನ್ನ ಸರ್ಕಾರ ಈ ಹಿಂದಿನಿಂದಲೂ ಕೂಡ ಯಾವ ರೀತಿ ಹೋರಾಟಗಳನ್ನ ಹತ್ತಿಕ್ಕೋದಕ್ಕೆ ಬಳಸ್ಕೊಳ್ತಾ ಇದೆ, ಅದೇ ರೀತಿ ಈ ಬಾರಿ ಕೂಡ ಬಳಸ್ಕೊಳ್ತಾ ಇದೆ ಅಂತ ಒಂದು ಆರೋಪವನ್ನ ಈಗ ಪೊಲೀಸ್ ಇಲಾಖೆ ವಿರುದ್ಧ, ಸರ್ಕಾರದ ವಿರುದ್ಧ ಮಾಡ್ತಿರುವಂತದ್ದನ್ನು ನಾವು ಗಮನಿಸಿರುವಂತದ್ದು. ಆದ್ರೆ ಈ ಸದ್ಯದ ಮಟ್ಟಿಗೆ ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ರೈಲ್ವೆ ಹಳಿಯನ್ನ ದಾಟಿಕೊಂಡು ಯಾರು ಓಡಾಡಬಾರ್ದು, ಯಾರು ಹೋಗಬಾರ್ದು, ಯಾವ ತಂಡಗಳು ಅಲ್ಲಿ ಪ್ರತಿಭಟನೆಯನ್ನ ಮಾಡಬಾರ್ದು, ಯಾರು ಯಾವುದೇ ಮಾರ್ಗದಲ್ಲಿ ಬಂದರೂ ಕೂಡ ಅವರನ್ನ ವಶಕ್ಕೆ ಪಡೆಯುತ್ತಿರುವಂತದ್ದು. ಒಂದಿಷ್ಟು ಮುಖಂಡರು ಯಾರೆಲ್ಲ ಈ ಹೋರಾಟದಲ್ಲಿ ಪಾಲ್ಗೊಳ್ಬೇಕಾಗಿತ್ತೋ ಅವರನ್ನ ಅವರು ವಾಸವಿದ್ದ ಮನೆಗಳಿಂದ, ಅವರು ವಾಸವಿದ್ದ ಒಂದಿಷ್ಟು unknown place ಗಳಿಂದ ಈಗಾಗಲೇ ವಶಕ್ಕೆ ಪಡೆಯಲಾಗಿದೆ.
Okay
ಇವತ್ತು ಸುಮಾರು 5,000 ಜನ ಸೇರಬೇಕು ಅಂತ ಕರೆ ಕೊಟ್ಟಿದ್ದಂತ ಹೋರಾಟ ಈ ಸದ್ಯದ.
okay okay thank you Abhishek ನಿಮ್ಮೆಲ್ಲ ಮಾಹಿತಿಗಾಗಿ.